ಐತೆ ಮಗನೇ, ಇಲ್ಲಿ ಕೇಳಿಸುತ್ತಾ ಇಲ್ವಾ ನಿನ್ ವಾಯ್ಸು? ಏನದು? ನಾವು ಕೊಟ್ಟಿರೋ ಅಮೌಂಟಿಗೂ ಅದಕ್ಕೂ ಸಂಬಂಧನೇ ಇರಲ್ಲ, ಆ ಥರ ಆಗಿರುತ್ತೆ. ಆ ಥರ ಒಂದು ಬಟ್ಟೆ ತರಿಸಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ಕೇಳ್ತಾ ಇದ್ದೀರಾ ಯಾಕೆ ವ್ಲಾಗನ್ನು ಹಾಕಿಲ್ಲ ಅಂತ. ಜೊತೆಗೆ ಎ ಜಿಯೋಯಿಂದ ಬಟ್ಟೆ ತರಿಸಿದ್ದೆ, ಎಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಬಟ್ಟೆ ಹೇಗಿದೆ, ಯಾಕೆ ವಿಡಿಯೋನ ಹಾಕಿಲ್ಲ ಅಂತ. ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಬೀಟ್ರೋಟನ್ನು ಸಿಪ್ಪೆ ತೆಗೆದು ಸಣ್ಣದಾಗಿ ಪೀಸ್ ಮಾಡಿ ಕುಕ್ಕರ್ಗೆ ಹಾಕಿ ನೀರು ಉಪ್ಪು ಹಾಕಿ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದರಲ್ಲಿ ಬರುವಂತಹ ರಸ ಎಲ್ಲ ತೆಗೆದಿದ್ದೀನಿ. ಡೈರೆಕ್ಟಾಗಿ ಹಾಕಿ ಬೇಕಾದ್ರೂ ಪಲ್ಯ ಮಾಡಬಹುದು. ಈ ಥರ ಪಲ್ಯ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಈ ರೀತಿ ರಸ ಬೇಯಿಸಿ ತೆಗೆದ್ರೆ ಅದರಲ್ಲಿರುವಂತಹ ನ್ಯೂಟ್ರಿಷಿಯನ್ಸ್ ಎಲ್ಲ ರಸದಲ್ಲೇ ಹೋಗ್ಬಿಡುತ್ತೆ ಅಂತ ಆ ರಸನ ನಾನು ವೇಸ್ಟ್ ಮಾಡೋದಿಲ್ಲ. ಸಣ್ಣ ಗ್ಲಾಸಲ್ಲಿ ಸ್ವಲ್ಪ ನಾನು ಕುಡಿದೆ. ಜೊತೆಗೆ ಉಳಿದಿರುವಂತಹ ಅದರ ರಸ ನೀರನ್ನು ನಾನು ಚಪಾತಿ ಮಾಡ್ತಾ ಇದ್ದೀನಲ್ಲ, ಆ ಹಿಟ್ಟಿಗೆ ಬಳಸಿ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಆ ರೀತಿ ಮಾಡೋದ್ರಿಂದ ಯಾವುದೇ ನ್ಯೂಟ್ರಿಷಿಯನ್ಸ್ ವೇಸ್ಟ್ ಆಗೋದಿಲ್ಲ ಅಂತ ಅಷ್ಟೇ. ಈಗ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಈ ಪಲ್ಯನ ನಾಲ್ಕೈದು ಥರ ಮಾಡ್ಬೋದು. ಒಂದೊಂದು ಪಲ್ಯ ಒಂದೊಂದು ಥರ ಟೇಸ್ಟ್ ಬರುತ್ತೆ. ನಾನು ಇದಕ್ಕೆ ಟೊಮೊಟೊ ಕಾಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಣ್ಣನ್ನು ಬೇಕಾದ್ರೂ ಮಾಡ್ಬೋದು. ಕಾಯಿ ಸ್ವಲ್ಪ ಡಿಫ್ರೆಂಟು ಟೇಸ್ಟ್ ಬರುತ್ತೆ. ಅದೇ ಪಲ್ಯನ ಒಂದೇ ಥರ ತಿನ್ನೋದಕ್ಕಿಂತ ಡಿಫ್ರೆಂಟು ಟೇಸ್ಟ್ ಚೇಂಜ್ ಆದಾಗ, ಟೇಸ್ಟು ಡಿಫ್ರೆಂಟಾಗಿ ಬಂದಾಗ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಆವಾಗವಾಗ ಸ್ವಲ್ಪ ಚೇಂಜ್ ಮಾಡಿಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತಲ್ವ. ಈಗ ಒಗ್ಗರಣೆ ಎಲ್ಲ ಆಯಿತು. ಧನಿಯಾ ಪುಡಿ, ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಗರಂ ಮಸಾಲ, ಸ್ವಲ್ಪ ನಾನಿಲ್ಲಿ ತುಪ್ಪದ ಪುಡಿ ಹಾಕ್ತಾಯಿದ್ದೀನಿ. ಜೊತೆಗೆ ಹಸಿ ಕಾಯಿ ತುರಿ, ಹಾಗೆ ಬೇಯಿಸಿ ರಸ ತೆಗೆದಿಟ್ಕೊಂಡಿರುವಂತಹ ಬೀಟ್ರೋಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಬೇಕಾದರೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿದರೆ ಟೇಸ್ಟಿ ಆದಂತಹ, ಹೆಲ್ತಿ ಆದಂತಹ ಬೀಟ್ರೋಟ್ ಪಲ್ಯ ರೆಡಿ ಆಯಿತು. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಹಾಗೆ ನನ್ನ ವಾಯ್ಸ್ ಕೇಳಿಸ್ತಾನೆ ನಿಮಗೆ ಅನ್ನಿಸ್ತಾ ಇರ್ಬೋದು ನಾನು ಯಾಕೆ ವ್ಲಾಗನ್ನು ಹಾಕಿಲ್ಲ ಅಂತ. ಈಗ ಜೊತೆಗೆ ಚಪಾತಿ ಕೂಡ ಮಾಡಿ ಆಯಿತು. ಚಪಾತಿ ಡಿಫ್ರೆಂಟ್ ಕಲರ್ ಇರುತ್ತೆ, ಮಕ್ಕಳಿಗೂ ಕೂಡ ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ಒಂದೇ ಥರ ಕೊಡೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಕೊಟ್ಟರೆ. ಈಗ ಬೆಳಗಿನ ಕೆಲಸ ಎಲ್ಲ ಮುಗಿಸಿ ನಾನು ಇವಾಗ ತೋಟಕ್ಕೆ ಹೊರಡ್ತಾ ಇದ್ದೀನಿ. ಲಡ್ಡುನ ಮಲಗಿಸ್ದೆ, ಟಿ ವಿ ನೋಡ್ತಾ ಹಾಗೇ ಮಲಗಿದ್ಲು. ತಲೆದಿಂಬು ಏನೂ ಹಾಕೋದಿಲ್ಲ, ನಿದ್ದೆ ಬಂದಮೇಲೆ ತೆಗಿತೀನಿ.
ಮಕ್ಕಳು ಅಂತಂದ್ರೇ ಮುಗ್ಧತೆ ಅಂತ ಹೇಳ್ಬೋದು. ಅದರಲ್ಲಂತೂ ಮಕ್ಕಳು ಮಲಗಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ತುಂಬ ಇನೋಸೆಂಟ್ ಅಂತ ಅನ್ನಿಸ್ತಾರೆ. ಎಷ್ಟು ಕ್ಯೂಟಾಗಿ ಮಲಗಿರ್ತಾರೆ. ನನಗಂತೂ ಅವಳು ಮಲಗಿರೋದನ್ನು ನೋಡೋದು ತುಂಬಾ ಇಷ್ಟ ಆಗುತ್ತೆ. ಹಾಗೆ ರಾಗಿ ಅಂಬಲಿ ಕೂಡ ಮಾಡಿದೆ. ಇತ್ತೀಚೆಗೆ ಅಂಬಲಿ ಮಾಡೋದು ಸ್ವಲ್ಪ ಮಿಸ್ ಆಗಿತ್ತು. ಮುಂಚೆ ಪ್ರತಿದಿನ ಅಂಬಲಿ ಕುಡಿತಾ ಇದ್ದೆ. ಇವಾಗ ಸ್ವಲ್ಪ ಕೆಲಸ ಅಂತಲೂ ಕೆಲವು ಕಾರಣಗಳಿಂದ ಅಂಬಲಿ ಮಾಡಿರಲಿಲ್ಲ. ಹಾಗಾಗಿ ಅಂಬಲಿ ಮಾಡಿ ಅದಕ್ಕೆ ಮಜ್ಜಿಗೆ ಕೂಡ ಆ್ಯಡ್ ಮಾಡಿದೆ. ನನಗೆ ಫೇವ್ರೇಟ್ ಅಂಬಲಿ, ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ತೋಟಕ್ಕೆ ಬಂದಿದ್ದೀನಿ, ಹಸು ಕರುವನ್ನು ನೆರಳಿ ಕಟ್ಟಿ ಮೇವಾಕಿ ಹೋಗೋದಕ್ಕೆ ಅಂತ. ನಮ್ಮ ಪುಟಾಣಿ ನೋಡಿ ಗೌರಿ ಹೇಗೆ ತಿಂತಾ ಇದ್ದಾಳೆ ಅಂತ. ಅವಳಿಗೆ ಎಳೆ ಮೇವಿಗೆ ಕಟ್ಟಿದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಇನ್ನು ಚಿಕ್ಕ ಕರು ಅಲ್ವಾ, ಹಸುನು ಕೂಡ ಕಟ್ಟಿ ಆಯಿತು. ಹಾಗೆ ಇಲ್ಲಿ ಇದು ನೋಡೋದಕ್ಕೆ ನನಗೆ ಏನೋ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು, ತುಂಬಾ ಇಷ್ಟ ಆಯಿತು. ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪನ್ನು ತಗೊಂಡೆ. ಮಾವಿನ ಮರ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಹಾಗೆ ಪುಟ್ಟ ಪುಟ್ಟ ಕಾಯಿಗಳು ಕೂಡ ಶುರುವಾಗಿತ್ತು, ನೋಡೋದಕ್ಕೆ ಚೆನ್ನಾಗಿತ್ತು. ಮಾವಿನಕಾಯಿ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ.
ಬಂಗಾರ ಇದು
ತಿಂಟಿ ತಿಂಟಿ
ಹಾಂ ಟ್ರಾಕ್ಟ್ರಿ ಸೌಂಡ್ ಐತೆ ಮಗನೇ, ಇಲ್ಲಿ ಕೇಳಿಸುತ್ತಾ ಇಲ್ವಾ ನಿನ್ನ ವಾಯ್ಸು? ಏನದು?
ತಿಂಟಿ
ಶುಂಠಿ. ಏನಕ್ಕದು?
ಒಳಕ್ಕೆ.
ಹೊಲಕ್ಕೆ ಹಾಕಕ್ಕ? ನನ್ನ ಮಗಳು ಫಸ್ಟ್ ಶುಂಠಿ ನೋಡಿದ ತಕ್ಷಣ, ಅಮ್ಮ ಇಷ್ಟರಲ್ಲೆಲ್ಲ ಪಲಾವ್ ಮಾಡ್ತೀಯಮ್ಮ ನೀನು ಅಂತ ಕೇಳಿದ್ಲು.
ಹ್ಞೂ
ಇದು
ಅದೇ ಒಳಕ್ಕೆ ಹಾಕ ಮತ್ತೆ.
ಮತ್ತೆ ಹೊಲಕ್ಕೆ ಹಾಕದಾ?
ಹಾಂ.
ಹೋದ್ಸಲ ನೆನ್ಪಿತಾ ಮಗನೇ, ನಾನು ನೀನು ಕುತ್ಕೊಂಡು ಶುಂಠಿ ಮುರಿದಿದ್ವಲ್ಲ, ನೆನ್ಪಿತಾ?
ಹಾಂ. ಹಾಂ.
ನೆನ್ಪಿತಾ ಹೆಂಗೆ ಮುರಿದಿದ್ದು ಶುಂಠಿ ನಾನು ನೀನು?
ಎಂತದೆ? ಇದೆ.
ತೋರ್ಸು ತಗ, ಅದನ್ನ ತಗ. ಅದೇನೂ ಇಲ್ಲ, ಔಷಧಿ ಏನೂ ಇಲ್ಲ, ಚೆನ್ನಾಯ್ತದೆ. ಹ್ಞೂ ಮುರಿ ಅದನ್ನ, ಹೆಂಗೆ ಶುಂಠಿ ಮುರಿಯೋದು?
ಇದೆ.
ಏ ನೆನ್ಪಿತೆ ಮಗನೇ ನಿಂಗೆ? ನೆನ್ಪಿತಾ?
ಹಾಂ.
ನಿಂತ್ಕೊಂಡ್ ಫೋಟೋ ತೆಗಿತೀನಿ. ಹಂಗೆ ಮುರಿಯೋದಾ?
ಹ್ಞೂ.
ಈಗ ಟೆರೆಸ್ ಕ್ಲೀನ್ ಮಾಡೋಣ ಅಂತ ಬಂದಿದ್ದೆ. ಎಲ್ಲ ಕಸ ಎಲ್ಲ ಗುಡಿಸಿ ಮಧ್ಯಕ್ಕೆ ತೊಗೊಂಡು ಬಂದು ಬಿಟ್ಟಿದ್ದೀನಿ. ನೋಡ್ಬೋದು ಇವಾಗ ಇಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಅವು ಬಾಕ್ಸ್ ಎಲ್ಲ ಮೇಲೆ ಎತ್ತಿಟ್ಟಿದ್ದೆ, ಅದನ್ನು ಮತ್ತೆ ಜೋಡಿಸ್ಕೊಳ್ಬೇಕು. ಹಾಗೆ ಕಮೆಂಟ್ಸನ್ನು ಹಾಕ್ತಾ ಇದ್ದೀರಾ ಯಾಕೆ ವೀಡಿಯೋಸನ್ನು ಹಾಕ್ತಾ ಇಲ್ಲ ಅಂತ. ಸ್ವಲ್ಪ ಬ್ಯುಸಿ ಇದ್ದೀನಿ, ಜೊತೆಗೆ ಎಲ್ತ್ ಕೂಡ ಸರಿ ಇಲ್ಲ. ಬ್ಯುಸಿ ಇದ್ರೂ ಪರವಾಗಿಲ್ಲ, ನನ್ನ ಎಲ್ತು ಚೆನ್ನಾಗಿದೆ ಅಂತಂದರೆ ಖಂಡಿತವಾಗಿಯೂ ಡೈಲಿ ವ್ಲಾಗನ್ನು ಹಾಕ್ತೀನಿ. ಒಂದೊಂದು ದಿನ ರಾಯರ್ದು ಮತ್ತು ವ್ಲಾಗ್ ಎರಡೂ ಕೂಡ ಬಂದಿರುತ್ತೆ. ಆದರೆ ಎಲ್ತು ಸರಿ ಇಲ್ಲ ಅಂತಂದಾಗ ಮನೆ ಕೆಲಸ ಮಾಡಿ ಮುಗಿಸೋದ್ರಲ್ಲೇ ಸಾಕಾಗಿರುತ್ತೆ. ವಿಡಿಯೋ ಎಡಿಟಿಂಗ್ ಮಾಡಿ, ತಮ್ನೇಲ್ ಮಾಡಿ, ಅದಕ್ಕೆ ಟೈಟಲ್ ಕೊಟ್ಟು ಅಪ್ಲೋಡ್ ಮಾಡಿ ಎಲ್ಲ ಕೆಲಸನೂ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ರಿ, ಯಾಕಕ್ಕ ಹುಷಾರಿಲ್ವಾ, ವೀಡಿಯೋಸ್ ಯಾಕೆ ಹಾಕಿಲ್ಲ, ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ. Thank you so much. ನಾನು ಚೆನ್ನಾಗಿದ್ದೀನಿ, ಸ್ವಲ್ಪ ಎಲ್ತು ಸರಿ ಇಲ್ಲ, ಸ್ವಲ್ಪ ತಲೆನೋವಾಗಿದೆ. ತಲೆನೋವು ಅಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಟ್ಟು ಹೋಗೋದೇ ಇಲ್ಲ ಅಂತ ಅನ್ನುತ್ತೆ, ಅಷ್ಟು ತಲೆನೋವು ಬರ್ತಾ ಇದೆ. ಜೊತೆಗೆ ಸ್ವಲ್ಪ ಮೈಕೈ ನೋವಿದೆ, ಹಾಗೆ ಫೀವರ್ ಕೂಡ ಶುರುವಾಗಿತ್ತು.
ಹಾಗೆ ಬಾಡಿ ಪೇಯ್ನ್ ಇತ್ತು, ಹಾಗಾಗಿ ವೀಡಿಯೋಸನ್ನು ಹಾಕೋದಕ್ಕೆ ಆಗ್ತಾ ಇಲ್ಲ. ಆದಷ್ಟು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ. ವೀಡಿಯೋಸ್ ಇತ್ತು, ಎರಡು ಮೂರು ವೀಡಿಯೋಸ್ ಮಾಡ್ಕೊಂಡಿರೋದಿತ್ತು, ಆದರೆ ಎಡಿಟ್ ಮಾಡಿ ಹಾಕೋದಕ್ಕಾಗಿರಲಿಲ್ಲ. ಅದನ್ನು ಎಡಿಟ್ ಮಾಡಿ ಹಾಕಿದ ಮೇಲೆ ಹುಷಾರಾದ ಮೇಲೆ ಡೈಲಿ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you. Vlogs ಬಂದಿಲ್ಲ ಅನ್ನೋ ಕಾರಣಕ್ಕೆ ಎಲ್ತು ಸರಿ ಇಲ್ವೇನೋ ಅಂತ ತುಂಬ ಜನ ವಿಚಾರಿಸಿದ್ದೀರಾ. Thank you so much. Terrace ಎಲ್ಲ ಕ್ಲೀನ್ ಆಗ್ತಾ ಬಂತು. ಹಾಗೆ ನಿತ್ಯ ಬರ್ತಡೇ ಕೂಡ ಇದೆ, ಹಾಗಾಗಿ ಎಲ್ಲದೂ ಕ್ಲೀನ್ ಮಾಡೋದಿತ್ತು, ಕೆಲಸ ಕೂಡ ಜಾಸ್ತಿ ಇತ್ತು, ವೀಡಿಯೋಸನ್ನು ಹಾಕೋದಕ್ಕಾಗಿರಲಿಲ್ಲ. ನೆಕ್ಸ್ಟು ವೀಡಿಯೋ ನಿತ್ಯ ಬರ್ತಡೇ ಹೇಗಾಯಿತು ಅನ್ನೋದು ಬರುತ್ತೆ. ಹಾಗೆ ಎಲ್ತು ಸರಿ ಇರಲಿಲ್ಲ, ಸ್ವಲ್ಪ ಗಂಟ್ಲು ನೋವು ಆಗ್ತಾಯಿತ್ತು, ಏನಾದ್ರೂ ಖಾರ ಖಾರವಾಗಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ನನಗೆ ಹೀರೆಕಾಯಿನ ಬೋಂಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಮೆಣಸಿನ್ಕಾಯಿನ ಬೋಂಡಕ್ಕಿಂತನೂ ಹೀರೆಕಾಯಿ ಬೋಂಡ ತುಂಬ ಇಷ್ಟ ಆಗುತ್ತೆ. ಕಡಲೆ ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೀನಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಖಾರದ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ಗರಂ ಮಸಾಲ, ಜೀರಿಗೆ ಹಾಕಿದ್ದೀನಿ. ಹಾಗೆ ಒಯ್ಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ, ಕ್ರಿಸ್ಪಿಯಾಗಿ ಬರಲಿ ಅಂತ. ಜಾಸ್ತಿ ಹಾಕ್ಬಾರ್ದು, ಹೀರೆಕಾಯಿ ಜಾಸ್ತಿ ಎಣ್ಣೆ ಕುಡ್ಕೊಂಡ್ಬಿಡುತ್ತೆ. ಹಾಗಾಗಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಸೋಡಾ ಕೂಡ ಆ್ಯಡ್ ಮಾಡಿರೋದ್ರಿಂದ ಎಣ್ಣೆ ಜಾಸ್ತಿ ಹಾಕ್ತಾಯಿಲ್ಲ. ನೋಡಿ, ಈಗ ಹಿಟ್ಟು ಕೂಡ ರೆಡಿ ಆಯಿತು. ಹೀರೆಕಾಯಿನ ಮೇಲ್ಗಡೆ ಗೆಣ್ಣು ಥರ ಬರುತ್ತಲ್ಲ, ಅದನ್ನು ತೆಗ್ದಿದ್ದೀನಿ. ಈ ರೀತಿಯಾಗಿ ರೌಂಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಿಟ್ಟಲ್ಲಿದ್ದು ಎಣ್ಣೆ ಒಳಗೆ ಹಾಕ್ಕೊಂಡ್ರೆ ಬೋಂಡ ಬಿಸಿ ಬಿಸಿಯಾಗಿ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕಬೇಕು. ಹೀರೆಕಾಯಿ ಮತ್ತು ಸ್ವೀಟ್ ಇರುತ್ತಲ್ಲ, ಹಾಗಾಗಿ ಖಾರ ಕಡಿಮೆ ಅಂತ ಅನಿಸುತ್ತೆ. ಉಪ್ಪು ಖಾರ ಜಾಸ್ತಿ ಹಾಕಿ ಮಾಡಿದರೆ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹಾಗೆ ಅದನ್ನು ಬಿಸಿದ್ರಲ್ಲೇ ತಿನ್ನಬೇಕು, ಅದು ಆರಿದ ಮೇಲೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಇದ್ರ ಬಿಸಿದ್ರಲ್ಲಿ ಇರುತ್ತಲ್ಲ, ಅದರ ಅರ್ಧ ಟೇಸ್ಟ್ ಕೂಡ ಆರಿದ ಮೇಲೆ ಬರೋದಿಲ್ಲ. ಹಾಗಾಗಿ ಸಂಜೆ ಕಾಫಿ ಜೊತೆಗೆ ಬೋಂಡ ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು. ನನ್ನ ಫೇವ್ರೆಟ್ ಬೋಂಡ ರೆಡಿ ಆಯಿತು. ಯಾರೆಲ್ಲ ಈ ರೀತಿ ಬೋಂಡ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಈ ರೀತಿ ಬೋಂಡ ಮಾಡಿಲ್ಲ, ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ.
ಫ್ರೆಂಡ್ಸ್, ಎ ಜಿ ಇಂದ ಬಟ್ಟೆ ಬಂದಿತ್ತು, ಇವಾಗ ಯಾವುದೇದು ಬಂದಿದೆ ಅಂತ ತೋರಿಸ್ತೀನಿ. ಇದೆಲ್ಲ ಓಪನ್ ಮಾಡಾಗಿದೆ. ಹೇಗೆ ಅಂತಂದರೆ ವಿಡಿಯೋ ಮಾಡೋ ತನಕನೂ ಸಮಾಧಾನ ಇರಲ್ಲ, ಹಾಗಾಗಿ ಅವ್ರು ಬಂದ ತಕ್ಷಣ ಓಪನ್ ಮಾಡಿ ನೋಡಿಬಿಡ್ಬೇಕು. ಇದ್ರ ಮೇಲ್ಗಡೆ ಕವರ್ <coughs> ಕವರ್ ಏನೂ ಇಲ್ಲ. ಹಾಗೆ ಇದ್ರ ಪಕ್ಕದಲ್ಲೇ ಹಾಕ್ತೀನಿ ಯಾವ ಥರ ಅದ್ರಲ್ಲಿ ಪಿಕ್ಚರ್ ಕಾಣಿಸ್ತಾ ಇತ್ತು, ಇಲ್ಲಿ ಬಂದಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇದು ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು. ಕೆಲವೊಂದು ಸಲ ಹೇಗಾಗುತ್ತೆ ಕೆಲವೊಂದು ಸಲ ಹೇಗಾಗುತ್ತೆ ಅಂತಂದರೆ online alli ಬಟ್ಟೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ನಾವು ಎಷ್ಟು ಅಮೌಂಟ್ ಕೊಡ್ತೀವಿ ಅಷ್ಟಕ್ಕೆ ವರ್ತಾಗಿರುತ್ತೆ, ಇಲ್ಲ ಇನ್ನೂ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಹೇಗಾಗ್ಬಿಡುತ್ತೆ ಅಂತ ಅಂದರೆ ನಾವು ಕೊಟ್ಟಿರೋ ಅಮೌಂಟಿಗೂ ಅದಕ್ಕೂ ಸಂಬಂಧನೇ ಇರಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಆ ಥರ ಒಂದು ಬಟ್ಟೆ ಬಂದಿದೆ. ಇದು ಕೂಡ ನಿತ್ಯಂದು, ಫಸ್ಟ್ ತೋರಿಸಿದ್ದು ನಿತ್ಯಂದು, ಆದರೆ ಇದು ಸೈಜ್ ಆಗಲ್ಲ, ಹಾಗಾಗಿ ಇದನ್ನು ಚೇಂಜ್ ಮಾಡಬೇಕು. ಇದು ಬರ್ತಡೆಗೆ ಅಂತಲೇ ಆ್ಯಕ್ಚುಲಿ ಇದ್ದಿದ್ದು, ಆದರೆ ಇದು ಆಗಲ್ಲ, ಇವತ್ತು ಹಾಕೋಕ್ಕಾಗಲ್ಲ. ಹಾಗಾಗಿ ಇದನ್ನೇ ಹಾಕ್ಕೊಳ್ಬೇಕು.
ನಮ್ಮ ದೊಡ್ಡಮ್ಮ ಕೊಡ್ತೀವಿ.
ಅಂಡು.
ಲಡ್ಡೊಂದಿದು ಇದು ಚೆನ್ನಾಗಿದೆ.
ವಾವ್.
ಅವಳಿಗೆ ಹಾಕಿ ನೋಡು ಆಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗಿದು. ನಾನು ಚೆನ್ನಾಗಿಲ್ಲ ಅಂತ ಹೇಳಿದ್ನಲ್ಲ,
ಇದು ಅಂಡು.
ಇದೇನೆ.
ಯಾರು?
ನಿಂದೆ ಮಗ್ನೆ.
ಅಂಡೆಯ.
ಈ ಥರ ಇದೆ. ಆ್ಯಕ್ಚುಲಿ ಅಲ್ಲಿ ನೋಡೋದಕ್ಕೆ ಪಿಕ್ಚರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಇಲ್ಲಿ ಇಷ್ಟ ಆಗಲಿಲ್ಲ. ರಿಟರ್ನಿಗೆ ಹಾಕೋಣ ಅಂತ ಅಂದರೆ ಇದರಲ್ಲಿ ರಿಟರ್ನ್ ಆಪ್ಷನ್ನೇ ಇಲ್ಲ, ಎಕ್ಸ್ಚೇಂಜ್ ಇದೆ ಅಷ್ಟೇ.
ಎರಡು.
ಏನಾದರೂ ಸೈಜ್ ಏನಾದರೂ ಆದರೆ ಎಕ್ಸ್ಚೇಂಜ್ ಮಾಡ್ಬೋದು. ಸ್ಲೀವ್ ಎಲ್ಲ ಚೆನ್ನಾಗಿ ಕಾಣಿಸ್ತಿತ್ತು, ನೋಡಿದರೆ ಈ ಥರ ಆಗಿದೆ. ಕ್ವಾಲಿಟಿ ಚೆನ್ನಾಗಿಲ್ಲ, ಒಳಗೆ ಲೈನಿಂಗ್ ಕ್ಲಾತ್ ಕೂಡ ಚೆನ್ನಾಗಿಲ್ಲ. ಇದು ವೇಸ್ಟ್ ಅಂತ ಅನ್ನಿಸ್ತು. ಅಂದರೆ ನಾವು ಕೊಟ್ಟಿರೋ ಅಮೌಂಟ್ಗೂ ಇದಕ್ಕೂ ಸಂಬಂಧನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ.
ಕೆಲವೊಂದು ಸಲ online alli ಬಟ್ಟೆ ತರಿಸಿದಾಗ ತುಂಬ ಚೆನ್ನಾಗಿರ್ತವೆ. ಇದು ಸ್ವಲ್ಪ ಲೂಸ್ ಇದೆ, ವರ್ತ್ ಅಂತ ಅನ್ನಿಸ್ತು. ಸ್ವಲ್ಪ ಟೈಟ್ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದು ಓಕೆ, ಆದರೆ ಒಂದು ರಿಟರ್ನ್ ಕೂಡ ಆಪ್ಷನ್ ಇರಲಿಲ್ಲ, ಅದು ವೇಸ್ಟ್ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ಅದು ಸ್ವಲ್ಪ ಬೇಜಾರಾಯಿತು. ಕೆಲವೊಂದು ಸಲ ಶಾಪಿಗೆ ಹೋಗಿ ನೋಡಿ ತೊಗೊಂಡು ಬಂದ್ರೇ ಬೆಸ್ಟ್ ಅಂತ ಅನಿಸುತ್ತೆ. ಒಂದೊಂದು ಸಲ ಶಾಪಿಗೆ ಹೋಗಿ ನೋಡಿ ತೊಗೊಂಡು ಬಂದ್ರೂ ಕೂಡ ಅದು ನಂತರ ವಾಶ್ ಮಾಡಿದ ಮೇಲೆ ಕಲರ್ ಹೋಗೋದು ಆ ಥರ ಕೂಡ ಆಗುತ್ತೆ. ಈ ಥರ ಎಲ್ಲ ಆಗೋದು ಕಾಮನ್ ಅಂತ ಹೇಳ್ತಾ ಇವಾಗ ಒಂದು ಕ್ವಿಕ್ಕಾಗಿ ಹಾಗಲಕಾಯಿ ಪಲ್ಯ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ನಾನು ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಎರಡು ಟೊಮೊಟೊನ ಹಾಕಿದ್ದೀನಿ. ಸ್ವಲ್ಪ ಹುಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ನನಗೆ ಹಾಗಲಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ, ಅಂದರೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗೋದಿಲ್ಲ. ಅವ್ರಿಗೆ ಬೇರೆ ಏನಾದ್ರೂ ಮಾಡಿಕೊಟ್ಟು ನಾನು ಮಾಡ್ಕೊಳ್ಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಗರಂ ಮಸಾಲ, ಅರ್ಶಿನದ ಪುಡಿ, ಧನಿಯಾ ಪುಡಿ, ಹಸಿ ಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಹಾಗಲಕಾಯನ್ನು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೊಂಡಿದ್ದೆ. ಅದರ ರಸನ ತೆಗೆದು ಇವಾಗ ಹಾಗಲಕಾಯಿ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.